ದೇವರೇ ಒಂದು ಹೂ ಕೊಟ್ಟಿಗೆ ಹೋದಂಗ ಅಂತ ಅನಿಸ್ತು. ವಾಚ್ ಕೂಡ ಇವತ್ತು ನಮ್ಮನ್ನ ಹೊರಗಿಟ್ಟು ಒಳಗ್ ಕಳ್ಸಿರ.
ತೋರುದಿಲ್ಲ, ತೋರ್ತದೀಗ.
ತೋರುದಿಲ್ಲ ಯಾರು. ನಾವಿವತ್ತು ವಾವ್ ಒಂದ್ ನಿಮಿಷ. ನಮಸ್ತೆ ಎಲ್ಲ ಹೆಂಗಿದ್ರಿ? ನಾನು ನಿಮ್ಮ Sanvitha poojary. ಇವತ್ತು ನಾವು ದೇವಸ್ಥಾನಕ್ಕೆ ಅಂತೇಳಿ ಹೊರಟಿತ್ತು, ಕೇರಳದಾಗಿಪ್ಪುದು. ಹಬ್ಬ ಬನ್ನಿ. ಈಗ ನಾವು ಹೊರಟದ್ದು ಪದ್ಮನಾಭ ದೇವಸ್ಥಾನ ತಿರುವನಂತಪುರದ್ದು. ಒಂದ್ಸಲ ಕಣ್ಕಬಪ್ಪ ಅಂತೇಳಿ ಹೊರಟಿತ್ತು, ನಿಮ್ಗೂ ತೋರಿಸ್ತೆ ಆಯ್ತಾ?
ಕುತ್ತಿಗೆ ಎಲ್ಲ ಬೋರ್.
ಈಗ ನಿಮ್ಗೆ ಅಲ್ಲಿ ಬಂಗಾರ ತೆಗ್ಸಿ ಕೊಡು. ನಾವು ಹೋಪತಿಗೆ ಸ್ವಲ್ಪ ರೋಡ್ ಬ್ಲಾಕ್ ಆಗಿ ನಮಗೆ ಎದುರು ಸೈಡಿಂದ ಹೋಪಕ್ಕಾಗಲಿಲ್ಲ, ದೇವಸ್ಥಾನ ಹಿಂದೆ ಸೈಡಿಂದ ಹೋಪಕ್ಕೆ ಸಿಕ್ತು. ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ ಅಂತಂದರು. ಸೊ ಅಲ್ಲಿಗೆ ನಿಲ್ಲಿಸ್ತು. ಹಾಗೆ ಎದುರುಗಡೆ ಇಪ್ಪು ಗಣಪತಿ ದೇವಸ್ಥಾನಕ್ಕೂ ಕೈ ಮುಖ ಬಂತು. ಫುಲ್ಲು ಕಂಟ್ರೋಲ್ ರೂಮ್ ಹಿಂದೆ ಸೈಡಲ್ಲಿ ಅವ್ರದ್ದು ಇದಿತ್ತು, ಪೊಲೀಸ್ ಕಂಟ್ರೋಲ್ ರೂಮ್. ನಮ್ಮದು ಟೀಮ್ ಅವರೆಲ್ಲ ಸೇರ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದದ್ದು.
ಬನ್ನಿ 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 ಬನ್ನಿ.
ಚೆನ್ನಾಗಿತ್ತು ದೇವಸ್ಥಾನ. ಹಾಗೆ ಅಲ್ಲಿದ್ದು ರೂಲ್ಸ್ ರೆಗ್ಯುಲೇಷನ್ ಎಂತ ಇತ್ತು ಅಂತ ಹೇಳಿ ನಾ ವಿಡಿಯೋದಂಗೆ ಹೇಳಿದೆ, ಕಾಣಿ ಮುಂದಾಯ್ತಾ.
ಚಂದ ಇತ್ತಲ್ಲ ಗಣಪತಿ.
ದೇವ್ರದ್ದು ಪ್ರಸಾದ ಬಾಳೆಲಿ ಹಾಕಿ ಕೊಡ್ತರು. ನೀರ್ ಕಲರೇ ಫುಲ್ ಚೇಂಜ್ ಇತ್ತು.
ಉಂಟು, ಮಶ್ರೂಮ್ ಬಿರಿಯಾನಿ ಉಂಟು.
ಇದು ಇವತ್ತಿನ ರಾತ್ರಿ ಊಟ.
ಮಾಡ್ತೆ ಕಣ್ಣ ಈಗ ನೀ ಅದೇ.
ಉಪ್ಪಿನಕಾಯಿ ಯಾವ್ದೆಲ್ಲ ಇತ್ತು. ಕೊಜ್ಜು ಸ್ವಲ್ಪ ಕೊಜ್ಜು. ಹ್ಮ್ ಇಲ್ಲಿ ಕಾಣಿ. ಫುಲ್ ಬಿಸಿ ಮಾರ್ರೆ. ನಮ್ರತ
ನಾ ಫುಲ್ ಬ್ಲ್ಯಾಕ್ ಬತ್ತೆ ಮಾರ್ರೆ.
ಒರಿಜಿನಲ್ ಕಲರ್ ಬರ್ತಿತ್ತು. ಫೈನಲಿ ಕೇರಳಕ್ಕೆ ಬಂದು ಪದ್ಮನಾಭ ದೇವಸ್ಥಾನ ಕಾಣಲಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳಿ ಎಲ್ಲರೂ ಹೇಳ್ತಿದ್ರು. ಅದಕ್ಕೆ ನಾವಿವತ್ತು ವಿಸಿಟ್ ಮಾಡಿತ್ತು. ತುಂಬಾ ಖುಷಿ ಆಯ್ತು ಮಾತ್ರ. ಎಷ್ಟು ದೊಡ್ಡ ದೇವಸ್ಥಾನ ಅಂತಂದ್ರೆ ಅಷ್ಟು ದೊಡ್ಡ ದೇವಸ್ಥಾನ. ಒಂದ್ ಮೈಂಡ್ ಬ್ಲೋಯಿಂಗ್ ಅಂತ ಹೇಳಕ್ಕೂ ಕಣ್ ಮಾತ್ರ ಮಸ್ತ್ ಖುಷಿ ಆಯ್ತು. ಲೈಫಲ್ಲಿ ಒಂದ್ಸಲಾರು ವಿಸಿಟ್ ಮಾಡಕ್ಕೆ ಎಲ್ಲರೂ, ಎಂತಕಂದ್ರೆ ನಮ್ಮ ದೇಶದ್ದು ಒಂದು ಕಾಲದಲ್ಲಿ ಹೆಂಗಿತ್ತು ನಮ್ಮ ದೇಶ ಅಂತ ಹೇಳಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಪದ್ಮನಾಭ ದೇವಸ್ಥಾನ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ದೊಡ್ಡ ದೇವಸ್ಥಾನ ಕಾಣ್ತಿಪ್ಪುದು. ನಾವು ಹೋದ್ ಲೇಟ್ ಆಯ್ತು ಆ್ಯಕ್ಚುಲಿ, ಅಂದ್ರೆ ನಮಗೆ ಸಿಕ್ಕದ್ದು ಟ್ಯಾಕ್ಸಿ ಎಲ್ಲ ಸಿಕ್ಕುದು ಲೇಟ್ ಆಯ್ತು, ಹಂಗೆ ಹೋಪುದು ಲೇಟ್ ಆಯ್ತು. ಆದ್ರೆ ಅಂತೂ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಎಂತಕ್ಕಂತಂದ್ರು ಕ್ಲೋಸ್ ಮಾಡೋ ಟೈಮ್ ಏಳುವರೆಗೆ ಕ್ಲೋಸ್ ಮಾಡ್ತಾರ ಸಂಜೆ. ನಾವು ಹೋಪತಿಗೆ ಸ್ವಲ್ಪ ಲೇಟ್ ಆಯ್ತು, ಓಡ್ಕೊಂಡು ಹೋಯ್ತು. ಅಂದ್ರೆ ಓಡ್ಕೊಂಡು ಹೋಪಷ್ಟು ದೊಡ್ಡ ದೇವಸ್ಥಾನ ಅದು. ದೇವ್ರ ಗರ್ಭಗುಡಿಗೆ ಹೋಯ್ಕಿದ್ರೆ ಒಂದ್ ರೌಂಡ್ ಹೈಕೊಂಡು ಹೋಪಂಗ್ ಹೋಯ್ಕು. ಆ ಒಂಥರ ದೇವ್ರನ್ ಕಾಂಬತ್ತಿಗಂತೂ ಮಸ್ತ್ ಖುಷಿ ಆಯ್ತು. ಅಂದ್ರೆ ಎಂತ ಹೇಳಕ್ ವರ್ಡ್ ಇಲ್ಲ ಹಂಗೆ. ಮತ್ತೆ ಇನ್ನೊಂದು ಎಕ್ಸ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನಂಗೆ ಯಾರೋ ಸುಮ್ಮನೆ ದೇವ್ರ ಹತ್ರ ಹೂ ತಗೊಂಡ್ ಬರ್ತಿದ್ರು. ಜಸ್ಟ್ ನಾನು ಕಂಡದಷ್ಟೇ ಅವ್ರನ್ನ, ಅವ್ರು ನಮ್ಗೆ ಹೂ ಕೊಟ್ಟಿಗೆ ಹೋರು. ದೇವರೇ ಒಂದು ಹೂ ಕೊಟ್ಟಿಗೆ ಹೋದಂಗ ಅಂತ ಅನಿಸ್ತು, ಅಷ್ಟು ಫೀಲ್ ಆಯ್ತು. ಹ್ಮ್ ಮಾತ್ರ ಒಂದ್ಸಲಾರು ಕೇರಳಕ್ಕೆ ಯಾರು ಬಂದ್ರೆ ಪದ್ಮನಾಭ ದೇವಸ್ಥಾನಕ್ಕೆ ಹೋಯ್ನಿ. ಆ ಎಲ್ಲರಿಗೂ ಗೊತ್ತಿತ್ತಲ್ಲ ನಮ್ದು ದೇಶದಲ್ಲಿ ಏಳು ಕೋಣೆಯಲ್ಲಿ ಚಿನ್ನ ಅಂತೆಲ್ಲ ಇತ್ತು ಅಂತ ಹೇಳಿ ಲಾಸ್ಟ್ ಟೈಮ್ ಎಲ್ಲ ಬಾಗಿಲು ತೆಗೆಯೋಕೆಲ್ಲ ಹೋದ್ದು ದೇವಸ್ಥಾನ. ಆ ಒಂದ್ಸಲ ವಿಸಿಟ್ ಮಾಡಿ, ಗ್ಯಾರಂಟಿ ನಿಮ್ಗೆ ಖುಷಿ ಆಗ್ತಂತೇಳಿ ಹೇಳ್ತೆ. ಅಷ್ಟು ಖುಷಿ ಆಯ್ತು ನಮ್ಗೆ ಇವತ್ತು. ಆ ಮತ್ತೆ ಫೋಟೋ ಮತ್ತೆ ಅದೆಲ್ಲ ಅಲೌ ಇಲ್ಲ. ಮತ್ತೆ ಡ್ರೆಸ್ ಕೋಡ್ ಇತ್ತು, ಸೀರೆನೇ ಹಾಕಕ್ಕೆ ಹೆಣ್ಮಕ್ಳು ಅಂತ ಹೇಳಿ. ಸಣ್ಣ ಮಕ್ಳಿಗೆ ಮಾತ್ರ ಬೇರೆ ಡ್ರೆಸ್ ಹಾಕ್ಲಕ್ಕ, ಬಟ್ ದೊಡ್ಡವರೆಲ್ಲ ಸೀರೆನೇ ಹಾಕಕ್ಕ. ಆ ಇಲ್ಲ ಅಕಸ್ಮಾತ್ ನೀವು ಚೂಡಿದಾರೆಲ್ಲ ಬಂದ್ರ ಅಂದ್ರೆ ಅಲ್ಲಿ ವಾಪಸ್ ನೀವು ಪಂಚೆ ತಕೊಂಡು ಒಂದು ಅಲ್ಲಿ ಡ್ರೆಸ್ಸಿಗೆ ಕೆಳಗೆ ಸುತ್ಕೊಂಬ ಹೇಳ್ತ್ರು. ಗಂಡ್ ಮಕ್ಕಳು ವಿದೌಟ್ ಫೇಲ್ ಪಂಚೆನೇ ಉಟ್ಕೊಂಡ್ ಬರ್ಕ. ಆ ತುಂಬಾ ಒಳ್ಳೆ ರೂಲ್ಸ್ ಅಂತ ಹೇಳಕ್ಕ ನಮ್ಮ ಹಿಂದೂ ದೇವಸ್ಥಾನದಲ್ಲ. ಮಸ್ತ್ ಖುಷಿ ಆಯ್ತು ಅಂತೇಳಿ ಹೇಳೋಕೆ ಇಷ್ಟ ಪಡ್ತಿದ್ದೆ. ಆ ಇದು ಅಲ್ಲಿ ಕೊಡುದು ನಾಮ, ಅವರು ಕೈ ಬೆರಳಿಗೆ ಅವರೇ ಹಚ್ಚತ್ರು ಅಲ್ಲಿ ಲೈನಾಗಿ ನಿಂತ್ಕೊಂಡ್ರೆ ಅದನ್ನ ನಾವು ಹಿಂಗೆ ಅಡ್ಡ ಹೈಕಣಕ ಎಂತ ಒಂಥರ ಸ್ಪೆಷಲ್ ಇತ್ತು ಅಂತೇಳಿ ಹೇಳಕ್ಕಿಲ್ಲ. ಮತ್ತು ಸೆಕ್ಯೂರಿಟಿ ಅಂತೂ ಕೇಮ್ದ ಬೇಡ, ಅಷ್ಟು ಸೆಕ್ಯೂರಿಟಿ ಇತ್ತು. ಗಡಿ ಗಡಿ ನಮ್ಮನ್ನು ಕಾಣ್ತಾ ಇರ್ತರು. ಒಂದು ಹೊರಗಡೆ ಕೂಡ ಫೋಟೋ ತೆಗೆದು ಬಿಡುದಿಲ್ಲ. ನಾವು ದೂರದಿಂದ ಬಂದು ಸ್ವಲ್ಪ ಝೂಮ್ ಹಾಕಿ ಫೋಟೋ ತಕೊಂಡ್ ಬಂತು, ಅಷ್ಟು ಸೆಕ್ಯೂರಿಟಿ ಇತ್ತು. ಮತ್ತು ಪಕ್ಕದಂಗೆ ಪೊಲೀಸ್ ಕಂಟ್ರೋಲ್ ರೂಮ್ ದೇವಸ್ಥಾನ ಎದುರುಗಡೆನೆ. ಆ ತುಂಬಾ ಬಾಗಿಲಿತ್ತು ದೇವಸ್ಥಾನಕ್ಕೆ, ಎಲ್ಲ ಕಡೆ ಕೂಡ ಸೆಕ್ಯೂರಿಟಿ ಚೆಕ್ ಮಾಡಿಯೇ ದೇವಸ್ಥಾನದೊಳಗೆ ಕಳಿಸ್ತರು. ಬ್ಯಾಗ್ ಚೆಕ್ ಮಾಡಿಯೇ ಕಳಿಸ್ತರು. ಮೊಬೈಲ್ ಅಲ್ಲೋ ಇಲ್ಲ ಒಳಗಡೆ, ಅಂದ್ರೆ ದೇವಸ್ಥಾನದ ಒಳಗೆ ಮೊಬೈಲ್ ತಗೊಂಡು ಹೋಗಕ್ಕೆ ಇಲ್ಲ, ಅಲೋ ಇಲ್ಲ, ಚೆಕ್ ಮಾಡಿ ಹೊರಗೆ ಬಿಡ್ತಾರೆ. ಮತ್ತೆ ಸ್ಮಾರ್ಟ್ ವಾಚ್ ಸ್ಮಾರ್ಟ್ ವಾಚ್ ಕೂಡ ಇವತ್ತು ನಮ್ನ ಹೊರಗಿಟ್ಟು ಒಳಗೆ ಕಳಿಸಿರು. ಹ್ಮ್ ತುಂಬಾ ಸೆಕ್ಯೂರಿಟಿ ಮಾಡ್ತಾ ಇದ್ರಲ್ಲ.
ಆ, ಇವತ್ತು ನಾವು ಆಜಿಮಳ ಶಿವ ಟೆಂಪಲ್ಗೆ ಬಂದಿತ್ತು. ಒಂದು ಬೀಚ್ ಇದ್ ಮಧ್ಯ ದೇವಸ್ಥಾನ ಇತ್ತು. ನಿಮ್ಗೆ ಹೆಂಗೆಲ್ಲ ಇತ್ತು ಅಂತ ತೋರಿಸ್ತೆ.
ಎಲ್ಲಿ ಸುಳಿ?
ಅದೀಗ ರಿಟರ್ನ್ ವಾಪಸ್ ಅಲ್ಲೇ ಹಿಂಗೆ ಫುಲ್ ಎಂಡ್ ಎಂಡ್.
ಆ ಒಲ್ಲೆಲ್ಲ.
ಓ ಅಲ್ಲಿ. ಹಲೋ. ಎಂತ?
ಎಂತ ಇಲ್ಲ, ಬನ್ನಿ ಆಚೆ ಬದಿ ಅಪ್ಪ.
ಪಾಪ ಆಚೆ ಬದಿ. ಈಗ ಆ, ಶಿವಂದು ಸ್ಟ್ಯಾಚ್ಯೂ ಕಂಡ್ಕೊಂಡು ಬೀಚ್ ಬದಿಗೆ ಹೋಗ್ತಾ ಇತ್ತು. ಮಾತ್ರ ಸಖತ್ತಿತ್ತು ದೇವಸ್ಥಾನ. ಆ, ಕೇರಳಕ್ಕೆ ತ್ರಿವೇಂದ್ರಮಿಗೆ ಬಂದ್ರೆ ವಿಸಿಟ್ ಮಾಡ್ಲಕ್. ನೋಡಿ ನೋಡಿ, ಇದು ಕೆರಳದ ಬೀಚ್. ಆದ್ರೆ ಇಷ್ಟು ಕ್ಲೀನ್ ಇಲ್ಲ ಅನ್ಸ ಅಲ್ಲ, ಅಂದ್ರೆ ಇಷ್ಟು ವೈಟ್ ಬತ್ತಿಲ್ಲಲ್ಲ ನಂಬದು ಹೆಂಗೆ ನೋಡಿ. Flight flight.
ಫುಲ್ ತೆರೆ ಬರ್ತಾ ಇತ್ತು, ಎಷ್ಟು ದೊಡ್ಡ ದೊಡ್ಡ ತೆರೆ. ಇದಾಗಿತ್ತು ನಮ್ಮದು ಕೇರಳದ್ದು ಎರಡು ದಿನದ travel ವಿಡಿಯೋ. ಹೆಂಗಿತ್ತು ಕೇರಳದಲ್ಲಿ ಇರೋ ಟೆಂಪಲ್ಸ್ ಅಂತೇಳಿ ಕಂಡ್ರೆ ಅಂತಂತೆ. ಪದ್ಮನಾಭ ಟೆಂಪಲ್ ಒಳಗೆ ಹೊಪ್ಪಕ್ಕೆ ಆತಿಲ್ಲ, ವಿಡಿಯೋ ಮಾಡೋಕತ್ಲ, ಸೊ ನೀವೇ ಕಾಣಕ್ಕೆ. ಹಾಗೆ ಒಂದು ನಾನು ದೇವ್ರ ಸ್ಟ್ಯಾಚು ತಕೊಂಬಂದಿದ್ದೆ. ನೆಕ್ಸ್ಟ್ ವಿಡಿಯೋದಂಗೆ ಒಂದು ಮನೆಗೆ ಹೋದ್ಮೇಲೆ ಓಪನ್ ಮಾಡಿ ತೋರಿಸ್ತೆ. ಚೆನ್ನಾಗಿದ್ರೆ ಲೈಕ್ ಮಾಡಿ ಅಕ್ಕ.
ಇನ್ನೊಂದು ವಿಡಿಯೋದಂಗೆ ಸಿಕ್ಕುವಕ್ಕ. ಬಾಯ್ ಬಾಯ್.